ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಷಣ್ಮುಖ ಪ್ರಚೋದಯಾತ್. ಸ್ಪರ್ಧೆ ಇಲ್ಲದ ಗೆಲುವು, ಕಷ್ಟಪಡದೆ ಸಿಗುವ ಹಣ, ನಂಬಿಕೆ ಇಲ್ಲದ ಸಂಬಂಧ ಎಂದಿಗೂ ಜೀವನದಲ್ಲಿ ಯಾವುದೇ ರೀತಿಯಾದಂಥ ತೃಪ್ತಿ ಸಿಗೋದಿಲ್ಲ ಅಂತ ಹೇಳಂಥ ಸುಭಾಷಿತದೊಂದಿಗೆ ಇವತ್ತಿನ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸಮೇತವಾಗಿ ಬೆಳಗಿನ ಶುಭಾಶಯಗಳನ್ನು ಸಮರ್ಪಣೆ ಮಾಡುತ್ತಾ ಇವತ್ತಿನ ಪಂಚಾಂಗ ಶ್ರವಣ ಕಡೆಗೆ ಗಮನವನ್ನು ಹರಿಸೋಣ. ತಾರೀಕು ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ, ವಿಶ್ವವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ ಮತ್ತು ಕೃಷ್ಣ ಪಕ್ಷ. ಚತುರ್ದಶಿ ತಿಥಿ ರಾತ್ರಿ ಏಳು ಗಂಟೆ ಒಂದು ನಿಮಿಷದ ತನಕ ಚತುರ್ದಶಿ ಇರುತ್ತೆ. ತದನಂತರ ಇವತ್ತಿನ ನಕ್ಷತ್ರ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತ ನಾಲ್ಕು ನಿಮಿಷದ ತನಕ ರೋಹಿಣಿ ನಕ್ಷತ್ರ ಇರುತ್ತೆ ಮತ್ತು ಶೂಲಯೋಗ ವಿಷ್ಕಂಭಕರಣ. ಇವತ್ತಿನ ದುರ್ಮುಹೂರ್ತದ ಸಮಯ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದಿಂದ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷದ ತನಕ ದುರ್ಮುಹೂರ್ತದ ಸಮಯ. ತದನಂತರ ಮತ್ತೊಂದು ದುರ್ಮುಹೂರ್ತದ ಸಮಯ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಐವತ್ತಾರು ನಿಮಿಷದ ತನಕ ದುರ್ಮುಹೂರ್ತದ ಸಮಯ ಇರುತ್ತೆ. ಇವತ್ತಿನ ರಾಹುಕಾಲ ಹೀಗಿದೆ. ಮಧ್ಯಾಹ್ನ ಮೂರು ಗಂಟೆ ಮೂವತ್ತ ನಾಲ್ಕು ನಿಮಿಷದಿಂದ ಸಂಜೆ ಐದು ಗಂಟೆ ಹನ್ನೆರಡು ನಿಮಿಷದ ತನಕನೂ ಸಮೇತವಾಗಿ ರಾಹುಕಾಲ ಇರುತ್ತೆ. ಮತ್ತು ಯಮಗಂಡಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಮೂರು ನಿಮಿಷದಿಂದ ಬೆಳಗ್ಗೆ ಹತ್ತು ಗಂಟೆ ಹತ್ತು ನಿಮಿಷದ ತನಕ ಯಮಗಂಡಕ ಕಾಲ ಇರುತ್ತೆ. ತದನಂತರ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಐವತ್ತಾರು ನಿಮಿಷದ ತನಕ ಗುಳಿಕ ಕಾಲ ಇರುತ್ತೆ. ಇವತ್ತಿನ ಅಮೃತ ಸಿದ್ಧಿ ಯೋಗ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತ ಒಂಬತ್ತು ನಿಮಿಷದಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತ ಆರು ನಿಮಿಷದ ತನಕ ಅಮೃತ ಯೋಗ ಇರುತ್ತೆ. ಇಂಥ ಸಂದರ್ಭದಲ್ಲಿ ನೀವು ಯಾವ ಕೆಲಸ ಕೈ ಹಾಕಿದ ಸಮೇತವಾಗಿ ಸಿದ್ಧಿಯಾಗ್ತವೆ ಅಂತ ಹೇಳಿದ್ದು ಶಾಸ್ತ್ರದ ನಿಯಮ. ಮುಂದೆ ಹನ್ನೆರಡು ರಾಶಿಗಳ ಭವಿಷ್ಯದ ಕಡೆಗೆ ಗಮನವನ್ನು ಹರಿಸೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿ ಸಾಕಷ್ಟು ನೋವುಗಳನ್ನು ಕಾಣಬೇಕಾಗತ್ತೆ, ಸಾಕಷ್ಟು ಬೇಸರವನ್ನು ಕಾಣಬೇಕಾಗತ್ತೆ. ಇವತ್ತು ಅಷ್ಟೊಂದು ಉತ್ತಮದಾಯಕ ಆಗಿಲ್ಲ ಅನ್ನೋ ಕಾರಣದಿಂದ ನೀವು ಒಳ್ಳೆ ಕೆಲಸಗಳಿಗೆ ಕೈ ಹಾಕಬೇಕಾದ್ರೆ, ಬಂಡವಾಳ ಹಾಕುವಂಥ ಕೆಲಸಗಳಿಗೆ ಕೈ ಹಾಕಬೇಕಾದ್ರೆ, ಶುಭ ಕಾರ್ಯಗಳಿಗೇನಾದರೂ ನೀವು ಆಚೆ ಹೋಗುವಂಥದ್ದಿದ್ದರೆ ಸ್ವಲ್ಪ ಆಲೋಚನೆ ಮಾಡಿ ಹೆಜ್ಜೆ ಇಡೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು ಅಂತ ಹೇಳುವಂಥದ್ದು ಇವತ್ತು ನಿಮ್ಮ ಮೇಷರಾಶಿಯ ಭವಿಷ್ಯ ಇದಾಗಿದೆ. ನಿಮ್ಮ ಶುಭ ಸಂಖ್ಯೆ ಮೂರು. ವೃಷಭ ರಾಶಿ. ವೃಷಭ ರಾಶಿ ಯಶಸ್ವಿಯಾದಂಥ ದಿನ, ಒಳ್ಳೆಯ ಕೆಲಸ ಕಾರ್ಯಗಳು ಜಯ ಆಗುವಂಥ ಸಂದರ್ಭ, ಒಳ್ಳೆಯ ಪ್ರಾಮಾಣಿಕತೆಯ ಸ್ನೇಹಿತರು ನಿಮಗೆ ಸಿಗ್ತಾರೆ, ಕಳೆದು ಹೋದ ವಸ್ತು ಸಿಗುವಂಥ ಒಂದು ಸಂದರ್ಭ ಮತ್ತು ಬಂಧು ಮಿತ್ರರ ಆಗಮನ ಆಗುವಂಥ ಸಂದರ್ಭ ಇವತ್ತಿನ ನಿಮ್ಮ ವೃಷಭ ರಾಶಿ ಭವಿಷ್ಯ ಇದಾಗಿದೆ. ಮಿಥುನ ರಾಶಿ. ಮಿಥುನ ರಾಶಿ ಸರ್ವ ಕಾರ್ಯದಲ್ಲೂ ಜಯ ಆಗಂಥ ಒಂದು ಸಂದರ್ಭ. ನಿಮಗೆ ಪ್ರೀತಿ ಪಾತ್ರರು ಸಾಕಷ್ಟು ಸಹಾಯವನ್ನು ಮಾಡೋಂಥ ಒಂದು ನಿರೀಕ್ಷೆ ಇದೆ. ಮನೆ ಕಟ್ಟುವಂಥ ವಿಚಾರಕ್ಕೋ ಅಥವಾ ಯಾವ್ದಾದ್ರು ವ್ಯಾಪಾರ ಮಾಡೋಂಥ ವಿಚಾರಕ್ಕೋ ಬಂಡವಾಳ ಹೂಡೋ ವಿಚಾರದಲ್ಲಿ ನೀವು ಸ್ವಲ್ಪ ತಟಸ್ಥರಾಗಿರ್ತೀರಿ, ಶಕ್ತಿ ಇಲ್ಲ ಅಂತ ಸುಮ್ಮನೆ ಕೂತಿರ್ತೀರಿ. ಅದಕ್ಕೆ ಸಹಕಾರ ಮಾಡೋಂಥವ್ರು ಯಾರಾದರೂ ಬರಬಹುದು ಅನ್ನೋ ನಿರೀಕ್ಷೆಯೂ ಸಮೇತವಾಗಿ ಇವತ್ತಿದೆ. ನೀವು ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳ ಸಮೇತವಾಗಿ ಯಶಸ್ವಿ ಆಗೋಂಥದ್ದು ಇದು ನಿಮ್ಮ ಮಿಥುನ ರಾಶಿ ಭವಿಷ್ಯ ಇದಾಗಿದೆ. ಕಟಕ ರಾಶಿ. ಕಟಕ ರಾಶಿ ಕೊಂಚ ಮಟ್ಟಿಗೆ ಅಹಿತಕರವಾದಂಥ ವಾತಾವರಣ, ಸಾಕಷ್ಟು ಬೇಸರಗೊಳ್ತೀರಿ. ಇವತ್ತು ಯಾವ ಕೆಲಸಗಳಲ್ಲೂ ಸಮೇತವಾಗಿ ಅಷ್ಟೊಂದು ಯಶಸ್ಸು ಕಾಣೋದು ದಿನ ಇವತ್ತಾಗಿಲ್ಲ. ಆದಷ್ಟು ಕಂಟಕಗಳ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಬೇಕಾಗುತ್ತೆ. ವಾಹನ ಚಲಾಯಿಸೋದ್ರಿಂದ ಆಗಿರ್ಬೋದು, ವಾಹನದಲ್ಲಿ ಅಡ್ಡಾಡೋದ್ರಿಂದನೂ ಆಗಿರ್ಬೋದು, ನಿಮಗೆ ಕೊಂಚ ಸಮಸ್ಯೆಗಳು ಕಾಣ್ತವೆ. ಹಾಗಾಗಿ ವಾಹನಗಳ ಬಗ್ಗೆ ಸ್ವಲ್ಪ ನೀವು ಮತ್ತೊಮ್ಮೆ ಮಗದೊಮ್ಮೆ ಯೋಚನೆ ಮಾಡಿ ಆಚೆ ಹೋಗುವಂಥದ್ದು ಭಾಳ ಉತ್ತಮ ಅಂತ ಹೇಳಿದ್ದು ನಿಮ್ಮ ಕಟಕ ರಾಶಿ ಭವಿಷ್ಯ ಇದಾಗಿದೆ. ಸಿಂಹರಾಶಿ ಬಹಳ ಯಶಸ್ವಿಯಾದಂಥ ದಿನ, ಉತ್ತಮವಾದಂಥ ದಿನ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಿಗೆ ಕೈ ಹಾಕುವಂಥ ದಿನ, ಸಾಕಷ್ಟು ಜನರ ಒಂದು ಪ್ರೀತಿ ವಿಶ್ವಾಸ ಲಭಿಸಬಹುದು ನಿಮಗೆ, ಸನ್ಮಾನಗಳಾಗಬಹುದು, ರಾಜಕೀಯ ಕ್ಷೇತ್ರಗಳಲ್ಲಿ ಬೆಳವಣಿಗೆ ಆಗ್ಬೋದು, ಸರ್ಕಾರಿ ಕೆಲಸ ಕಾರ್ಯಗಳಲ್ಲಿ ಉತ್ತೇಜನ ಸಿಗುವಂಥ ದಿನ ಇವತ್ತಾಗಿದೆ. ಇದು ನಿಮ್ಮ ಸಿಂಹರಾಶಿ ಭವಿಷ್ಯ ಇದಾಗಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿ ಮಿಶ್ರ ಫಲವನ್ನು ಹೊಂದಬಹುದು. ಅಷ್ಟೊಂದು ಸಂತೋಷದ ವಿಚಾರಗಳನ್ನು ಕಾಣಲಿಕ್ಕಾಗಲ್ಲ, ಅಷ್ಟೊಂದು ಮನಸ್ಸಿಗೆ ಬೇಸರವಾದಂಥ ದಿನವೂ ಅಲ್ಲ, ಎರಡೂ ಸಮೇತವಾಗಿ ಮಿಶ್ರವಾಗಿ ಕಾಣ್ತಾ ಇರುತ್ತೆ. ಅಷ್ಟೊಂದು ಲಾಭದಾಯಕ ಅಲ್ಲ ಅನ್ನೋ ದಿನ ಇವತ್ತು ಸಮೇತವಾಗಿ ಶಾಸ್ತ್ರ ಹೇಳ್ತಾ ಇದೆ. ಆದಷ್ಟು ಇವತ್ತಿನ ದಿವಸ ನೀವು ಬಂಡವಾಳ ಏನಾದರೂ ಹಾಕುವಂಥದ್ದಾಗಿದ್ದರೆ, ಹಣಕಾಸು ಏನಾದರೂ ಯಾರಿಗಾದ್ರೂ ಸಹಾಯ ಮಾಡೋದಾಗಿದ್ದರೆ, ಸಾಲ ಕೊಡೋಂಥದ್ದಾಗಿದ್ದರೆ ಇವತ್ತು ಈ ವಿಚಾರಕ್ಕೆ ಕೈ ಆಗದೇ ಇರುವಂಥದ್ದು ಭಾಳ ಉತ್ತಮ ಅಂತ ಹೇಳುವಂಥದ್ದು ನಿಮ್ಮ ಕನ್ಯಾ ರಾಶಿ ಭವಿಷ್ಯ ಇದಾಗಿದೆ. ತುಲಾರಾಶಿ. ತುಲಾರಾಶಿಯಲ್ಲಿ ಇವತ್ತು ಮೌನವಾಗಿ ಇರ್ತೀರಿ ನೀವು. ನೀವು ಮಾಡದೇ ಇರೋಂಥ ತಪ್ಪುಗಳನ್ನು ನಿಮ್ಮ ಮೇಲೆ ಹಾಕೋತೀರಿ. ನೀವು ಮಾಡಿದ ತಪ್ಪುಗಳಿಗೆ ಕ್ಷಮೆಯನ್ನು ಕೋರುವಂಥ ದಿನ. ಪರಿಸ್ಥಿತಿ ಆ ಥರ ಇರುತ್ತೆ. ಸಾಕಷ್ಟು ಬೇಸರಗೊಳ್ತೀರಿ. ಈ ಬೇಸರಗೊಳ್ಳೋದ್ರಿಂದ ನೀವು ಯಾವ ಕೆಲಸಕ್ಕೂ ಕೈ ಹಾಕಕ್ಕೆ ಸ್ವಲ್ಪ ನೀವು ಹಿಂಜರಿತೀರಿ. ಇವತ್ತು ಈ ಅಸಮಾಧಾನದಿಂದ ಹಾಕುವಂಥ ಕೆಲಸಗಳು ಅಷ್ಟೊಂದು ಯಶಸ್ವಿ ಆಗೋದಿಲ್ಲ. ಇವತ್ತು ಸ್ವಲ್ಪ ನೀವು ಆಲೋಚನೆ ಮಾಡಿ ಹೆಜ್ಜೆ ಇಡೋದ್ರಿಂದ ಮತ್ತು ಸುಬ್ರಹ್ಮಣ್ಯ ಸ್ವಾಮಿನ ಒಂದು ಆರಾಧನೆ ಮಾಡಿ ಆಚೆ ಹೋಗೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೋದು ಅಂತ ಹೇಳುವಂಥದ್ದು ನಿಮ್ಮ ತುಲಾರಾಶಿಯ ಭವಿಷ್ಯ ಇದಾಗಿದೆ. ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ ಒಳ್ಳೆಯ ವಿಚಾರಗಳನ್ನು ಕಾಣಬಹುದು. ಕೌಟುಂಬಿಕವಾಗಿ ಬಹಳ ಖುಷಿ ಪಡುವಂಥ ದಿನ, ಸಮಾಧಾನವಾಗಿರುತ್ತೆ ಇವತ್ತು ನಿಮ್ಮ ಕುಟುಂಬದಲ್ಲಿ. ಹಿತಕರ ವಾತಾವರಣಗಳನ್ನೇ ಕಾಣಬಹುದು. ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸಮೇತವಾಗಿ ಇವತ್ತು ಯಶಸ್ವಿಯಾಗುವಂಥ ದಿನ ಇವತ್ತಾಗಿದೆ. ಭಯಪಡಬೇಕಾಗಿಲ್ಲ, ಧೈರ್ಯವಾಗಿ ಮುನ್ನೋಗಿ. ಇದು ನಿಮ್ಮ ವೃಶ್ಚಿಕ ರಾಶಿ ಭವಿಷ್ಯ ಇದಾಗಿದೆ. ಧನುಸ್ಸು ರಾಶಿ. ಧನುಸ್ಸು ರಾಶಿ ಸಾಕಷ್ಟು ಕೆಲಸಗಳನ್ನು ಎಷ್ಟೋ ವರ್ಷಗಳಿಂದ ಸಾಕಷ್ಟು ಕೆಲಸಗಳಾಗಿರಲ್ಲ. ಆ ಕೆಲಸ ಆಗ್ತವೋ ಬಿಡ್ತವೋ ಅನ್ನೋ ಆಗ್ತವೆ ಅನ್ನೋ ನಂಬಿಕೆ ನಿಮಗೆ ಇರಲ್ಲ. ಯಾವುದೋ ಹಣ ಬರಬೇಕಾಗುತ್ತೆ, ಎಷ್ಟೋ ವರ್ಷಗಳಾಗಿರ್ತವೆ, ಆ ನಂಬಿಕೆನೂ ನಿಮಗಿರಲ್ಲ. ಅಂತಹ ಹಣವೂ ಸಮೇತವಾಗಿ ಅನಿರೀಕ್ಷಿತವಾಗಿ ನಿಮಗೆ ಕೈ ಸೇರುವಂಥ ದಿನವೂ ಆಗಿರ್ಬೋದು. ಅಥವಾ ಅಂಥ ವ್ಯಕ್ತಿಗಳು ಸಾಕಷ್ಟು ವರ್ಷಗಳು ನಿಮ್ಮನ್ನು ಬಿಟ್ಟು ಹೊರಟು ಬಿಟ್ಟಿರ್ತಾರೆ. ಹಣ ಕೊಡಬೇಕು, ಯಾವುದೋ ಒಂದು ವಿಚಾರದಲ್ಲಿ ನಿಮಗೂ ಅವ್ರಿಗೂ ಮನಸ್ತಾಪಗಳಾಗಿ ದೂರ ಹೋಗಿರ್ತಾರೆ. ಅಂಥ ವ್ಯಕ್ತಿಗಳು ಮತ್ತೆ ನಿಮಗೆ ಬರುವಂಥ ದಿನವೂ ಇವತ್ತಾಗಿರುತ್ತೆ. ಇವತ್ತು ಶುಭಕರವಾದಂಥ ಒಂದು ವಾತಾವರಣ ಇದೆ, ಧೈರ್ಯವಾಗಿ ಮುಂದೆ ಹೋಗಿ. ಇವತ್ತು ನಿಮ್ಮ ಧನುಸ್ಸು ರಾಶಿಯ ಭವಿಷ್ಯ ಭಾಳ ಉತ್ತಮವಾಗಿದೆ ಅಂತ ಹೇಳ್ತಿದ್ದು ಇವತ್ತಿನ ನಿಮ್ಮ ರಾಶಿಯ ಭವಿಷ್ಯ. ಮಕರ ರಾಶಿ. ಮಕರ ರಾಶಿ ನಿಮ್ಮ ಸ್ಥಾನಮಾನಗಳನ್ನು ಉಳಿಸಿಕೊಳ್ಳುವಂಥ ದಿನ. ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಜನ ಶತ್ರುಗಳಿರ್ತಾರೆ, ಎಲ್ಲರಿಗೂ ಇರ್ತಾರೆ ಶತ್ರುಗಳು. ಎಲ್ಲ ಮಾಡೋಂಥ ಕೆಲಸಗಳಲ್ಲಿ ಎಲ್ಲರಿಗೂ ಶತ್ರುಗಳು ಇರ್ತಾರೆ. ನಮ್ಮ ಬೀಳಿಸೋಕ್ಕೋಸ್ಕರ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ನಮ್ಮ ಕೆಲಸದಲ್ಲಿ ಮತ್ತೊಬ್ಬರು ಕೂಡಕ್ಕೆ ಸಾಕಷ್ಟು ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ಅದು ಸಾಕಷ್ಟು ದಿನಗಳಿಂದ ಪ್ರಯತ್ನ ನಡೀತಾ ಇರುತ್ತೆ. ಆದರೂ ಸಮೇತವಾಗಿ ಅದಕ್ಕೆಲ್ಲದಕ್ಕೂ ಸಮೇತವಾಗಿ ಸಂಪೂರ್ಣವಾಗಿ ನಿಮಗೆ ಅನುಕೂಲ ಆಗುವಂಥ ದಿನ ಇವತ್ತಾಗಿರುತ್ತೆ. ನಿಮಗೆ ಆ ವಿಚಾರಗಳಲ್ಲಿ ಶುಭ ಸೂಚನೆ ಸಿಗುವಂಥ ದಿನವೂ ಇವತ್ತಾಗಿರೋದ್ರಿಂದ ನೀವು ಭಯಪಡಬೇಕಾದದ್ದು ಏನೂ ಇಲ್ಲ. ಇದು ನಿಮ್ಮ ಮಕರ ರಾಶಿ ಭವಿಷ್ಯ ಇದಾಗಿದೆ. ಕುಂಭರಾಶಿ. ಕುಂಭರಾಶಿ ಸಾಕಷ್ಟು ಉತ್ತಮದಾಯಕವಾದಂಥ ದಿನ. ವ್ಯಾಪಾರ ಮಾಡೋಂಥವ್ರಿಗೆ, ಸ್ವಂತ ಉದ್ಯೋಗ ಮಾಡೋಂಥವ್ರಿಗೆ ಬಹಳ ಯಶಸ್ಸಾಗುವಂಥ ದಿನ. ಸಾಕಷ್ಟು ಲಾಭವನ್ನು ಪಡಿಬಹುದು. ಉನ್ನತ ಸ್ಥಾನಗಳಲ್ಲಿ ನೀವು ಬೆಳಿಬಹುದು. ಹೊಸ ವಾಹನಗಳನ್ನು ಖರೀದಿ ಮಾಡುವಂಥ ದಿನವೂ ಇದಾಗಿರುತ್ತೆ. ನಿಮಗೆ ನಿರೀಕ್ಷೆ ಇಲ್ಲದಂಥ ಹಣವೂ ಸಮೇತವಾಗಿ ನಿಮ್ಗೆ ಬರೋಂಥ ದಿನ ಆಗಿರುತ್ತೆ ಇವತ್ತು. ಭಯಪಡಬೇಕಾದ್ದು ಏನೂ ಇಲ್ಲ, ಧೈರ್ಯವಾಗಿ ಇವತ್ತು ಮುನ್ನಡೆಯಿರಿ. ಇದು ನಿಮ್ಮ ಕುಂಭರಾಶಿ ಭವಿಷ್ಯ ಇದಾಗಿದೆ. ಶುಭ ಸಂಖ್ಯೆ ಒಂಬತ್ತು. ಮೀನರಾಶಿ. ಮೀನರಾಶಿಯಲ್ಲಿ ಇವತ್ತು ಮನೆಯಲ್ಲಿ ಅಸಮಾಧಾನ, ಕೋರ್ಟು ಕಚೇರಿಗಳಲ್ಲಿ ಏನಾದರೂ ವ್ಯವಹಾರ ಇದ್ದರೆ ಅದರಲ್ಲೂ ನಿಮಗೆ ಅಸಮಾಧಾನ ಕಾಣೋಂಥ ದಿನ ಆಗಿರುತ್ತೆ. ವ್ಯಾಪಾರ ಉದ್ಯೋಗಗಳಲ್ಲಿ ಸಂಬಂಧಪಟ್ಟಾಗೆ ಸ್ವಲ್ಪ ಲಾಸ್ ಆಗ್ಬೋದು ಅಥವಾ ಮೋಸ ಹೋಗುವಂಥ ದಿನ ಇವತ್ತಾಗಿರುತ್ತೆ. ಹಾಗಾಗಿ ನೀವು ಆಚೆ ಹೋಗಬೇಕಾದ್ರೆ ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡ್ಕೊಂಡು ಆಚೆ ಹೋಗೋದ್ರಿಂದ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು. ಆದರೂ ಸಮೇತವಾಗಿ ಇವತ್ತು ಸಂಪೂರ್ಣ ದಿನ ಬೇಸರ ಆಗೋದು ದಿನ ಇವತ್ತಾಗಿರುತ್ತೆ. ಏನೇ ಆದರೂ ಸಮೇತವಾಗಿ ನೀವು ಹಿಂಜರಿಬೇಡಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಶುಭ ಸೂಚನೆ ಸಿಗುವಂಥ ಒಂದು ಮಾರ್ಗವೂ ಸಮೇತವಾಗಿ ಇದಾಗಿದೆ. ಆಲೋಚನೆ ಮಾಡಿ ಮುಂದೆ ಹೆಜ್ಜೆ ಇಡಬೇಕು ಇವತ್ತು. ಇದು ನಿಮ್ಮ ಮೀನರಾಶಿಯ ಭವಿಷ್ಯ ಇದಾಗಿದೆ. ಇವತ್ತಿನ ದಿವಸ ಸಿಂಧೂರ ವಾಹಿನಿಯ ಎಲ್ಲ ವೀಕ್ಷಕರು ಸಮೇತವಾಗಿ ಹನ್ನೆರಡು ರಾಶಿಗಳ ಭವಿಷ್ಯವನ್ನು ವೀಕ್ಷಣೆ ಮಾಡಿದ್ದೀರಿ. ಸರ್ವರಿಗೂ ಸಮೇತವಾಗಿ ಆ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡೋಣ.
ಸರ್ವರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ.